ಲೋ ರಂಗ, ಲೋ ಪ್ರದಿ, ಬರಲ್ಲ ಇಲ್ಲಿ.
ಯೋನ್ಲ ಮಂಜ, ಆಡನ್ ಬಾ.
ಏ, ಒಸಿ ಹೇಳೋದ್ ಕೇಳ ಮೊದ್ಲು.
ಏನ್ಲ ಅದು?
ಲೋ ಪ್ರದಿ, ಲೋ ರಂಗ, ಏನ್ ಯಾವಾಗ್ಲೂ ಆಡಿದ್ದೇ ಆಟ ಆಡೋದು ಕಣ್ಲ. ಮತ್ತೆ ನಮ್ಮ ಹೊಲ್ತವ, ಹೊಲ್ ಪಕ್ಕ ಆ ಮಾವಿನ ತೋಟ ಐತಲ್ಲ ಲೇ, ಅದೇ ಕಣ್ರಲ್ಲ, ತೋತಪ್ರಿ ಮಾವಿನ ತೋಟ ಐತಲ್ಲ, ಅಲ್ಲಿಗೆ ಹೋಗಿ ಮಾವಿನಕಾಯಿ ಕಿತ್ಕೊಂಡು ತಿನ್ನೋಣ, ಬರ್ತೀರೇನ್ರಲ್ಲ?
ಲೋ ಮಂಜ, ಬ್ಯಾಡ ಕಣಲೇ. ಹೋದ್ ವಾರ ಹಿಂಗೆಯ ಒಳಗೆ ಹೋಗೋಣ ಅಂತ ಕರ್ಕೊಂಡು ಹೋಗಿ ನಮ್ಮ ಅಮ್ಮ ಇಂತವ ಮತ್ತೆ ನಿಮ್ಮ ಅಜ್ಜಿ ತವ ಬೈಸ್ಕನ್ಲಿಲ್ಲ. ಏ ಬ್ಯಾಡ ಕಣ್ಲ, ಸುಮ್ಮನೆ ಇಲ್ಲೇ ಆಡನಪ್ಪ. ನೀನು ಏನೇನೋ ಹೇಳ್ತಿ ನೋಡು.
ಏ, ಅದಂದ್ರೆ ಒಳಗೆ ಹೋಗಿದ್ವಿ. ಆ ಒಳಗೆ ಏನಾರ ನೀರಾಗ ಗೀರಾಗೆ ಬಿದ್ದೋದ್ರು ಅಂತ ನಮ್ಮ ಅಜ್ಜಿ ಬೋಯ್ತು. ಇದೇನ್ ಹಂಗ ಅಲ್ವೇನಲ್ಲ, ಈ ಮಾವಿನಕಾಯಿ ಕಿತ್ಕೊಳ್ಳೋದಪ್ಪ, ತಿನ್ನೋದು, ಬರ್ತಾ ಇರೋದು ಆಟಯ.
ಹ್ಞೂ, ಬ್ಯಾಡ ಕಣಪ್ಪ. ಹ್ಞೂ, ನೀನು ಬರೀ ಮಾವಿನಕಾಯಿ ಕಿತ್ಕೊಳ್ಳೋದು ತಿನ್ನೋದು ಅಂತ ಎಷ್ಟು ಸುಲಭ ಆಗಿ ಹೇಳ್ಬಿಡ್ತೀಯ. ಹ್ಞೂ, ಆಮೇಲೆ ಆ ಮಾವಿನಕಾಯಿ ತೋಟದ ಅಣ್ಣಗೆ ಏನಾರ ನಾವು ಮಾವಿನಕಾಯಿ ಕಿತ್ತೀವಿ ಅಂತ ಗೊತ್ತಾದರೆ, ಆಮೇಲೆ ಆ ಅಣ್ಣ ಓಡಿಸ್ಕೊಂಬಂದು ಆಮೇಲೆ ನಮ್ಮ ಅಮ್ಮ ಇಂತವ ನಿಮ್ಮ ಅಜ್ಜಿ ತವ ಹೇಳ್ತತಿ. ಅವಾಗ ಏನು ಮಾಡ್ತೀಯಪ್ಪ?
ಏ, ಹಂಗೇನು ಆಗಕ್ಕಿಲ್ಲ ಕಣ್ಲ. ಆ ಅಣ್ಣಗೆ ಕಂಡ್ರೆ ತಾನೇ ನಾವು, ಅವನ್ ಬಂದು ಹೇಳೋದು ಮಂತ್ಯವ. ಅವಣ್ಣ ಈಟತ್ತಿಗೆ ಏನ್ ಇರಕ್ಕಿಲ್ಲ. ಅವಣ್ಣ ಸಾಯಂಕಾಲದೊತ್ತು ಹೋಗೋದು ಹೊಲ್ತವ. ನಾವೀಗ ಹೋಗಿ ಆಟಕ್ಕೆ ಬಂದ್ಬಿಡ್ಬೋದು. ಬಾರ್ಲ, ಬೇಗ ಹೋಗೋಣ. ಏ, ಕಿತ್ಬಿಟ್ಟು ಅಲ್ಲೇ ತಿನ್ಕೊಂಡ್ ಬರೋದಪ್ಪ. ನಾವೇನ ಅವನ್ನ ಮನೆಗೆ ತಗೊಂಬರ್ತೀವಿ ಗೊತ್ತಾಗಕ್ಕೆ. ಏ ಏ ಪ್ರದಿ, ರಂಗ, ಮಾವಿನಕಾಯಿ ಎಷ್ಟು ಸಿಹಿ ಅದ ಗೊತ್ತಾ? ತೋತಪ್ರಿ ಮಾವಿನಕಾಯಿ ಕಣ್ಲಾ, ಒಂದ್ ತಿಂದ್ರೆ ನಾಲ್ಕ್ ತಿನ್ಬೇಕು ಅನಿಸ್ತತೆ. ಅಷ್ಟ್ ಚೆನ್ನಾಗದವೆ.
ನಿನಗೆ ಹೆಂಗೆ ಗೊತ್ತು ಅವು ಅಷ್ಟೊಂದು ಸಿಹಿ ಅದಾವೆ ಅಂತ ಹೇಳಿ?
ಏ, ಮೊನ್ನೆ ನಮ್ಮ ಅಜ್ಜಯ್ಯ ತಗೊಂಬಂದು ತುಕಂಡ್ಲ. ನಮ್ಮ ಅಜ್ಜಿ ಅದನ್ನ ಹೆಚ್ಚಿ ಉಪ್ಪು ಖಾರ ಹಾಕಿ ಕೊಟ್ಟಿತ್ತು. ಅವಾಗ ತಿಂದಿದ್ದೆ. ಅದಕ್ಕೆ ಹೇಳಿದ್ ನಿಂತವ, ಬಾ ಹೋಗೋಣ.
ಸರಿ ಕಣ್ಲ, ನಡಿ ಹಂಗಾರೆ ಹೋಗೋಣ. ನಂಗೂ ಮಾವಿನಕಾಯಿ ತಿನ್ನಂಗಾಗೈತಿ. ಹ್ಞೂ, ನಡಿ ಹೋಗೋಣ.
ರಂಗ, ನೀನು ಬರಕಿಲ್ವೇನ್ಲ?
ಹ್ಞೂ, ನಾನು ಬರ್ತೀನಿ ಕಣ್ರಲ್ಲ, ನಡೀರಿ.
ಲೋ ರಂಗ, ನೀನು ಹೋದ್ಸಲಿ ಹೊಳೆ ಬಂದಾಗ ಅವಾಗ ಹೆಂಗ್ ಪಿಟ್ಟಿಂಗ್ ಇಟ್ಟಿದ್ದೋಳ್ ನಮ್ಮ ಅಜ್ಜಿ ತವ. ಹಂಗ್ ಈ ಸಲಿ ಮಾಡಂಗಿಲ್ಲ ಕಣಪ್ಪ. ಹಂಗೇನಾರು ನಮ್ಮ ಅಜ್ಜಿ ಗೊತ್ತಾತು ಅಂದ್ರೆ, ಇವನೇ ಕಣಜ್ಜಿ ಕರ್ಕೊಂಡು ಹೋಗಿದ್ದು, ನಾವು ಬರಲ್ಲ ಅಂದ್ರು ಅಂತ ಹೇಳಿ ನಮ್ಮ ಅಜ್ಜಿ ತವ ಪಿಟ್ಟಿಂಗ್ ಇಡ್ತೀಯ ನೀನು. ಹಂಗೆ ಹೇಳಲ್ಲ ಅಂದ್ರೆ ಮಾತ್ರ ನಮ್ ಜೊತೆ ಬಾ. ಇಲ್ಲಾಂದ್ರೆ ಬರ್ಬೇಡ ನೀನು.
ಏ ಇಲ್ಲ ಕಣ್ಲ, ಹಂಗೇನು ಹೇಳಕ್ಕಿಲ್ಲ, ನಡಿ.
ಲೋ ಸುಬ್ಬು, ನೀನು ಬರ್ತೀಯಲ್ಲ?
ಏ ಇಲ್ಲಪ್ಪ, ನಮ್ ಬರಕ್ಕಿಲ್ಲ, ನೀವೇ ಹೋಗ್ರಿ.
ಏ ಬಾರಲೇ, ಏನು ಆಗಕ್ಕಿಲ್ಲ.
ಏ ಇಲ್ಲಪ್ಪ, ನಮ್ಮ ಅಮ್ಮ ಈಗ ಏನಾರ ಗೊತ್ತಾದ್ರೆ ಆಟಯ್ಯ. ಹ್ಞೂ, ಇಲ್ಲೇ ಆಡ್ಕೇಳ ಅಂತ ಹೇಳತ್ತೆ. ಆಮೇಲೆ ನಾನು ನಿಮ್ಮ ಜೊತೆಗೆ ಬಂದದ್ದು ಏನಾರ ಗೊತ್ತಾದ್ರೆ ಆಟೆ ನನ್ನ ಕತೆ.
ವಾ, ಸರಿ ಆತ್ ಬಿಡಪ್ಪ ಹಂಗಾರೆ. ನೀನೇನ್ ಬರ್ಬೇಡ, ಇಲ್ಲೇ ಇರು. ಹ್ಞೂ, ನಾವೇ ಹೋಗ್ತೀವಿ. ಏ ನಡ್ರಲ್ಲ, ನೀನ್ ಬರಕ್ಕಿಲ್ವಂತೆ, ನಾವ್ ಹೋಗೋಣ.
ಲೋ ಮಂಜ, ನಿಮ್ಮ ಹೊಲ ಹತ್ರ ಐತ ದೂರ ಐತ್ಲಾ?
ಏ ಅಷ್ಟೇನ್ ದೂರ ಇಲ್ಲ ಕಣ್ಲ. ಹ್ಞೂ ನಡಿ. ಆ ಹೊಳೆತ ಹೋಗಿದ್ವಲ್ಲ, ಆಟ್ ದೂರನೂ ಏನಿಲ್ಲ. ಹ್ಞೂ, ಅದಕ್ಕಿನ ಏನ ಹಿಂದೆನೆ. ಹ್ಞೂ ನಡಿ.
ಲೋ ಮಂಜ, ಅಲ್ಲೋಡ್ಲಾ, ಗೌಡ್ರು ಬರ್ತಾವ್ರೆ. ಅಯ್ಯಯ್ಯೋ, ಈಗೇನಾರ ನಾವು ಎದ್ರಿಗೆ ಸಿಕ್ಕು ಎಲ್ಲಿಗ್ರ ಹೋಗ್ತಿದ್ಯಾ ಅಂತ ಕೇಳಿದ್ರೆ ಇವನ್ಲ ಹೇಳೋದು.
ಏ ಹೌದು ಕಣ್ಲ ಪ್ರದಿ, ಈ ಗೌಡ್ರ ಕೈಗೆ ಏನಾರ ಸಿಕ್ಕಾಕೊಂಡ್ರೆ ನಾವ್ ಹಿಂಗ್ ಹೋಗಿದ್ನ ನಮ್ಮ ಅಜ್ಜಿ ತಾವ್ ಹೋಗಿ ಹೇಳ್ತಾರೆ. ಹ್ಮ್, ಆಮೇಲೆ ಆಟೆ ಕತೆ. ಹ್ಮ್, ಹೋದ್ಸಲಿ ನೋಡು ಒಳಗ್ ಹೋಗಿದ್ನ ನಮ್ಮ ಅಜ್ಜಿ ತಾವ್ ಹೋಗಿ ಹೇಳಿದಾರೆ. ಹ್ಮ್, ನಿಮ್ ಹುಡುಗರುಗಳು ಎದ್ದು ಸಿಕ್ರು ಅಂತ ಹೇಳಿ. ಈಗ ಏನಾರ ಹಿಂಗ್ ಹೋಗೋದ್ ನೋಡಿ ನಮ್ಮ ಅಜ್ಜಿ ತಾವ್ ಹೇಳಿದ್ರೆ, ಹ್ಮ್, ನಮ್ಮ ಅಜ್ಜಿ ಆಟೆ ಕತೆ. ಹ್ಮ್, ನಡ್ರಲ್ಲ, ಬಚ್ಚಿಕೆನ ನಡ್ರಲ್ಲ. ಗೌಡ್ರು ಹೋಗೋವರೆಗೂ ಬಚ್ಚಿಕೊಂಡು ಆಮೇಲೆ ಬರೋಣಂತೆ. ನಡ್ರಿ ನಡ್ರಿ, ಬಚ್ಚಿಕೆಳ್ರ ಬೇಗ. ಏ ರಂಗ, ಯಾಕಂಗೆ ತಲೆ ಸೌಂಡ್ ಮಾಡ್ತೀಯೋ? ಏ ಸುಮ್ನಿರ್ಲ, ಹಂಗ ಒಗ್ಲಾಡ್ಸ್ಬೇಡ. ಹ್ಮ್, ಆಮೇಲೆ ಇವನು ಸರ ಸರ ಅಂತ ತಂದು ಆಮೇಲೆ ಗೌಡ್ರಿ ಈ ಕಡೆ ತಿರುಗಿ ನೋಡಿ ಯಾರು ಮತ್ತೆ. ಸುಮ್ನಿರ್ಲ ಅವ್ರು ಹೋಗೋವರೆಗೂ.
ಏ ನಾನೇನು ಬೇಕು ಬೇಕು ಅಂತ ಸರ ಸರ ಅನಿಸ್ತಾ ಇದ್ದೀನ? ಹ್ಞೂ, ಮತ್ತೆ ಹಿಂಗೆ ಬಚ್ಚಿಕೊಂಡಾಗ ಮತ್ತೆ ಸರ್ಕಣಕರ ಮತ್ತೆ ಸರ ಸರ ಅಂತತಿ.
ಹ್ಞೂ, ಆತಾತು, ಸುಮ್ನಿರ್ಲ. ಗೌಡ್ರು ಬಂದ್ರೆ ಸುಮ್ನಿರು ಸುಮ್ನಿರು. ಹಬ್ಬ, ಗೌಡ್ರಿ ಹಂಗ ಸದ್ಯ ನಮ್ಮ ನೋಡ್ಲಿಲ್ಲ. ನಡ್ರಿಲ್ಲ ನಡ್ರಿಲ್ಲ, ಬೇಗ ಇಲ್ಲಿಂದ ಹೋಗ ನಡ್ರಿಲ್ಲ. ಲೋ ಪ್ರದಿ, ಇದೇ ಕಣ್ಲ ತೋಟ.
ಲೋ ಮಂಜ, ಹೆಂಗಾರ ಆಗಲಿ ಒಂದ್ಸಲಿ ನೋಡ್ಲಾ ಆ ಕಡೆ ಈ ಕಡೆ. ಆಮೇಲೆ ತೋಟದಾಗ ಏನಾದರೂ ಅವ ಅಣ್ಣ ಗಿಣ್ಣ ಇದ್ದಿತ್ತು, ಹ್ಞೂ, ಆಮೇಲೆ ನಮ್ಮನ್ನ ಏನಾರ ನೋಡಿದ್ರೆ ಅಷ್ಟೇ.
ಏ ಅವ ಅಣ್ಣೇ ನೀಟತ್ ನಿಂತ್ಕೊಡ್ತಾ ಇರಕ್ಕಿಲ್ಲ, ಬಾರ್ಲ. ಏ ನಂಗ್ ಗೊತ್ತಿಲ್ವೇ? ನಾನ್ ನಮ್ಮ ಹೊಲ್ತಾಗ ಬಂದಾಗೆಲ್ಲ ಅವ ಅಣ್ಣ ಓಟತ್ತಿ ಬರ್ತತಿ ಅಂತ ನನಗೆ ಗೊತ್ತು. ಹ್ಞೂ, ಅವ ಅಣ್ಣ ಸಾಯಂಕಾಲದ ಹೊತ್ತು ಮಾತ್ರ ಬರೋದು. ಹ್ಞೂ, ಮಧ್ಯಾಹ್ನದ ಹೊತ್ತೆಲ್ಲ ಬರೋಕ್ಕಿಲ್ಲ ಬಿಸ್ಲಾಗೆ. ಏ ನೀನ್ ಸುಮ್ ಬಾರ್ಲ.
ಆದರೂ ಒಂದ್ಸಲಿ ಹೆಂಗಾರ ಆಗಲಿ ಅಂತ ಹೇಳಿದ್ನಪ್ಪ.
ಏ ನನಗೆ ಗೊತ್ತೈತ್, ಬಾರ್ಲ.
ಲೋ ಮಂಜ, ಇಲ್ಲೇ ಕಿತ್ಕನ್ವೇನ್ಲ? ನೋಡಿಲಿ ಮಾವಿನಕಾಯಿನ ಕೆಳಗಡೆ ಹೆಂಗ್ ಜಡ್ದವೆ ಅಂತ ಹೇಳಿ.
ಏ ಇಲ್ಲಿ ಬೇಡ ಕಣ್ಲ, ಇನ್ನ ಕಾಯಿ ಇದ್ದಂಗ ಅದಾವೆ. ಹ್ಞೂ, ಇನ್ನ ಮುಂದೋಗನ್ ನಡಿ. ಅಲ್ಲೊಂಚೂರು ಕೆಂಪತ್ತಿರೋ ತರ ಇರ್ತಾವಲ್ಲ, ಅಂಥವು ಕಿತ್ಕೊಂಡ್ ತಿಂದ್ರೆ ಚೆನ್ನಾಗಿರ್ತವೆ. ಹ್ಞೂ, ಸಿಹಿ ಇರ್ತಾವ ಅವು. ಇವು ಸ್ವಲ್ಪ ಹುಳಿ ಬರ್ತವೆ. ಹ್ಞೂ, ಇನ್ನ ಮುಂದೋಗನ್ ನಡಿ.
ಹ್ಞೂ, ಸರಿ ಕಣ್ಲ, ನಡಿ ಹಂಗಾರಿ.
ಇಲ್ಲಿ ನೋಡ್ಲಾ ಪ್ರದಿ, ನಾನು ಹೇಳಿಲ್ವೇ, ಇಲ್ಲಿ ಎಷ್ಟ್ ಚೆನ್ನಾಗದಾವ ನೋಡು ಹಣ್ಣು. ಒಂದ್ ಈ ತರ ಕೆಂಪತ್ತಿದಾವೆ. ಇವನ್ನೇ ಕಿತ್ಕೊಳಣ ಬಾ. ಬಾರಿ ಸಿಹಿ ಇರ್ತವೆ. ಇವನ್ನೇ ನಮ್ಮ ಅಜ್ಜಯ್ಯ ಕಿತ್ಕೊಂಬಂದದ್ದು.
ಹೌದೇನ್ಲ? ನಡಿ ಹಂಗಾರೆ ಕಿತ್ಕನನ. ಏ, ನನಗೂನು ಸೇರ್ಸ್ ಕಿತ್ಕೊಳ್ರು ಹಂಗೆಯಾ.
ಏ, ನೀನೇನ್ ನೋಡ್ಕೊಂಡ್ ನಿಂತ್ಕೊಂಡಿಲ್ಲ, ನೀನು ಕಿತ್ಕೋ ಬಾ, ನಿನಗ್ ಬೇಕಾದ್ದ.
ಏ, ನೀವೇ ಕಿತ್ಕೊಡ್ರಲ್ಲ. ಅದ್ರೊಳಗೆ ಕ್ಯಾಂಜಿ ಗಿಂಜಿ ಇರ್ತವೆ. ಮತ್ತೆ ಅವೇನಾರ ಕೈಗೆ ಹತ್ಬಿಟ್ರೆ ಆಮೇಲೆ ಯಪ್ಪ, ಅದ್ರ ಉರಿ ಯಾರು ತಡ್ಕಂತಾರೆ? ಏ, ನೀವೇ ಕಿತ್ಕೊಡ್ರಲ್ಲ.
ಲೋ, ಬಾರ್ಲ ಕಿತ್ಕ. ಓ, ಕ್ಯಾಂಜ್ಗೆ ಇರ್ತಾವಂತ ಕ್ಯಾಂಜ್ಗೆ. ಓ, ನಾವಾದ್ರೆ ಕ್ಯಾಂಜ್ಗೆ ಹತ್ರ ಕಡ್ಸ್ಕೊಂಡ್ ಇವ್ನಿಗೆ ತಿನ್ನಕ್ ಕಿತ್ಕೊಳ್ಬೇಕೇನ? ಇವ್ನ್ ಸುಮ್ನೆ ನಿಂತ್ಕೊಂಡ್ ನೋಡ್ಕೊಂಡ್ ನಿಂತ್ಕೊಂತಾನೇನ? ಲೇ, ಬೇಕಿದ್ರೆ ಕಿತ್ಕ ಬಾ, ಇಲ್ಲ ಅಂದ್ರೆ ಸುಮ್ ನೋಡ್ಕೊಂಡ್ ನಿಂತ್ಕ.
ಲೋ ಮಂಜ, ಹೆಂಗಾಡ್ತೀಯಲ್ಲ? ಏ, ಕಿತ್ಕೊಡ್ಲಾ ಪ್ಲೀಸ್ ಕಣಲೇ, ನಾನು ನಿನ್ ಜೊತೆ ಬಂದಿಲ್ವೇ?
ಜೊತೆಗ್ ಬಂದ್ರೆ ಏನ್ ನೆಟ್ಟು ನಿಂತ್ಕೊಂಡ್ ನೋಡಕ್ ಬಂದಿದ್ಯಾ? ಹೋಗಲೇ, ಅದೆಲ್ಲ ಆಗಕ್ಕಿಲ್ಲ. ನಿನಗೆ ಮಾವಿನಕಾಯಿ ತಿನ್ಬೇಕು ಅನ್ಸಿದ್ರೆ ಬಂದ್ ಕಿತ್ಕ. ನಾನೆಲ್ಲ ಕಿತ್ಕೊಡಕ್ಕಿಲ್ಲ ನೋಡು.
ಥೂ, ಹೆಂಗಾಡ್ತೀಯಲ್ಲಲೇ? ಫ್ರೆಂಡಿಗೆ ಕಿತ್ಕೊಡಲ್ಲ ಅಂತೀಯಲ್ಲಲೇ.
ಹ್ಞೂ ಕಳ್ಳ, ಬೇಕಿದ್ರೆ ಬಂದ್ ಕಿತ್ಕೋಬೇಕು. ನಾನು ಪ್ರತಿ ಕಿತ್ಕೊಂತಿಲ್ವಾ ನಮಗೆ ಬೇಕಾದದ್ದ? ನೀನು ಹಂಗೆ ಬಂದ್ ಕಿತ್ಕೋ ಬಾ.
ಆತ್ ಬಿಡಪ್ಪ, ಕಿತ್ಕೊಂತೀನಿ.
ಲೋ ಪ್ರದಿ, ಅಲ್ಲೇ ನಿನ್ ತಲೆ ಮೇಲೆ ನೋಡು, ಎಷ್ಟೊಂದ್ ಕೆಂಪತ್ತಿರವದವೆ. ಆ ಒಂದ್ ಫುಲ್ ಗೊಂಚಲನ್ನು ಕಿತ್ಕೊಳ್ಳಲೇ, ಅವಷ್ಟು ಕೆಂಪತ್ತಿರವ್ ನೋಡು.
ಹ್ಞೂ ಕಣ್ಲ ಮಂಜ, ಆವಾಗಿಂದ ಕೀಳಕ್ಕೆ ಪ್ರಯತ್ನ ಪಡ್ತಾನೇ ಇದೀನಿ, ಬರೋಂಗೇ ಇಲ್ಲ.
ಏ, ಜೋರಾಗ ಹಾಕ್ ಕೀಳ.
ಏ, ಎಷ್ಟು ಜೋರಾಗಿ ಹೇಳಿದ್ರು ಬರಂಗಿಲ್ಲ ಕಣ್ಲ, ಸುಮ್ಮನೆ ಒಂದೊಂದೇ ಕಿತ್ಕೊಂಡ್ಬಿಡ್ತೀನಿ.
ಏ, ಬ್ಯಾಡ ಕಣ್ಲ. ಜೋರಾಗಿ ಗೊಂಚಲ ಹಾಕ್ ಕೀಳ. ಒಂದೇ ಸಲ ಓಟು ಬರ್ತವೆ.
ಏ, ಗೊಂಚಲು ಕೀಳಕ್ ಹೋದ್ರೆ ಬರ್ತಿಲ್ಲ ಕಣ್ಲ. ಗಟ್ಟಿಗೈತದು. ಕೀಳಕ್ಕೆ ಬರಂಗಿಲ್ಲ.
ಲೋ ರಂಗ, ನೀನೇನಲ್ಲಿ ಮ್ಯಾಲ್ ನೋಡ್ಕೊಂತ ಕೈ ಇಟ್ಟಿದ್ದೀರ, ಬಾರ್ದ ಇಲ್ಲಿ. ಅವನು ನೀನು ಸೇರಿ ಆ ಗೊಂಚಲ್ ಕೀಳ್ ಬರ್ಲ.
ಹ್ಞೂ, ಎಳಿಲ್ಲ ಪ್ರದಿ, ನಾನು ಹಿಡ್ಕೊಂಡಿನಿ ಜೋರಾಗೆ. ಹ್ಞೂ, ಎಳಿ ಎಳಿ, ಜೋರಾಗಿ ಎಳಿ. ಹಾ, ಬಂತು ಕಣ್ಲಾ. ಲೋ ಮಂಜ, ನನಗೇನೋ ಒಂದು ಫುಲ್ ಗೊಂಚಲು ಸಿಕ್ತು, ನಿನಗೆ?
ಏ, ನಾನು ಕೀಳ್ತಾ ಇದೀನಿ ಇರ್ಲ. ಇಲ್ಲಿ ಎರಡು ಕಾಣ್ತದ ನೋಡ್, ಮೇಲ್ ಕೆಂಪತ್ತಿರವು. ಅವ್ನ್ ಕಿತ್ಕೊಳಣ ಅಂತ ನೋಡ್ತಿದೀನಿ.
ಹ್ಞೂ, ಕೀಳ್ ಕೀಳ್.
ಅವಾಗಿಂದ ಎಗರ್ತಾನೆ ಇದೀನಿ, ಸಿಗಂಗಿಲ್ಲ ನೋಡ್ಲ.
ಜೋರಾಗಿ ಯಾಗ್ರಿ ಕೈ ಹಾಕಿ ಕೀಳ.
ಸಿಗ್ತಾನೆ ಇಲ್ಲ ಕಣ್ಲ ಪ್ರದಿ.
ಇನ್ನೂ ಜೋರಾಗಿ ಎಗರ್ಲ.
ಹಾ, ಸಿಕ್ತು ಕಣ್ಲ.
ಲೋ ಮಂಜ, ಬಾ ಹೋಗಣ ಇಲ್ಲಿಂದ. ಹ್ಞೂ, ಅಲ್ಲೆಲ್ಲಾರ ಕುತ್ಕೊಂಡ್ ತಿನ್ನನ್ ಬಾ. ಲೋ, ನನಗೆ ಕೊಡ್ರ ಲೋ.
ಲೋ ರಂಗ, ನೀನ್ ಕಿತ್ಕ ಅಂತ ಹೇಳಿಲ್ಲ ಆವಾಗ್ಲೇಯ?
ಎಲ್ಲದವ್ರಲ್ಲ ಅಲ್ಲಿ ಎಲ್ಲ ಕೆಂಪತ್ತಿರವೆಲ್ಲ ನೀವೇ ಕಿತ್ಕೊಂಡ್ರಿ. ನನಗಿನ್ ಎಲ್ಲಿ ಉಳ್ದವ್ ನೋಡಲ್ಲೆಲ್ಲ, ಎಲ್ಲ ಬರೇ ಕಾಯಿ ತರೋದವೆ. ಹ್ಞೂ ಲೋ ಪ್ರದಿ, ನಿನಗೆ ಕಿತ್ಕೊಳಕ್ಕೆ ನಾನು ಸಹಾಯ ಮಾಡ್ಲಿಲ್ವೇ? ಹ್ಞೂ, ಆ ಗೊಂಚಲು ಕಿತ್ಕೊಂಡಿಯಲ್ಲ, ಅದ್ರಾಗೆ ನನಗೂ ಒಂದೆರಡು ಕೊಡು. ಹ್ಞೂ, ಹೋಗಲ್ಲಲೇ, ನಾನು ಕಿತ್ತಿರೋದು, ನಾನ್ಯಾಕೆ ಕೊಡ್ಲಿ ನಿನಗೆ? ವಾ, ನೋಡ್ಲಾ ಮಂಜ, ಮತ್ತೆ ಅವನ ಜೊತೆಗೆ ಕೀಳಕ್ ಸಹಾಯ ಮಾಡು ಅಂದೆಲ್ಲ ನೋಡೀಗ. ಹ್ಞೂ, ನನಗೆ ಕೊಡಲ್ಲ ಅಂತವನೆ.
ಲೋ ಪ್ರದಿ, ಹೋಗ್ಲಿ ಕೊಡ್ಲ ಅವನಿಗೊಂದೆರಡ. ನೀನ್ ಕೀಳ್ಬೇಕಾದ್ರೆ ಅವನು ಕೈ ಹಾಕಿದ್ದಲ್ವೇನ್ಲ? ಅವನು ಸಹಾಯ ಮಾಡಿದಾನೆ. ನಿಂಗೆ ಹೆಂಗೋದ್ರು ನಾಲ್ಕು ಸಿಕ್ಕವೆ. ಅದ್ರಾಗ ಒಂದ್ ಎರಡು ಕೊಡ್ಲ ಅವನಿಗೆ.
ಹ್ಞೂ, ಹೋಗಲ್ಲಲೇ ಮಂಜ. ಹ್ಞೂ, ನಾನದ್ನು ಗೊಂಚಲು ಹುಡುಕಿರೋದು, ಇವನೇನಲ್ಲ. ಹ್ಞೂ, ಇವ್ನು ಹಿಂಗೆ ಲಾಸ್ಟಿಗೆ ಬಂದು ಹಿಂಗೆ ಸುಮ್ಮನೆ ಕೈ ಹಾಕಿದ್ದ ಅಟ್ಟೆಯ. ಹ್ಞೂ, ನಾನು ಕಿತ್ತದ್ದೆಲ್ಲ.
ಲೋ ಪ್ರದಿ, ಹೋಗ್ಲಿ ಕೊಡ್ಲ. ಅವನು ನಮ್ ಜೊತೆ ಬಂದಂತಾನೆ ಮಾವಿನಕಾಯಿ ಕೀಳಕ್ಕೆ. ಈಗ ಜೊತೆಗ್ ಬಂದ್ಮೇಲೆ ಎಲ್ರು ಹಂಚ್ಕೊಂಡ್ ತಿನ್ಬೇಕು ಕಣ್ಲ. ಹೋಗ್ಲಿ ಕೊಡ್ಲ, ಏನೂ ಆಗಲ್ಲ.
ಹ್ಞೂ, ಬಂದ್ರೆ ಅವನು ಬೇಗ ಬಂದು ಹುಡುಕ್ಯಂಡ್ ಕಿತ್ಕೋಬೇಕಾಗಿತ್ತು. ನಾವು ಕಿತ್ಕೊಂಡಿರೋದು ಅವನಿಗೆ ಯಾಕೆ ಕೊಡ್ಬೇಕು? ಲೋ ಮಂಜ, ನೀನೇ ಹೇಳ, ಅಲ್ಲಿ ಕಿತ್ಕೊಳ್ಳೋಕೆ ಎಲ್ಲ ಕಾಯೇ ಕಣ್ಲ ಇರೋದು. ನಿಮ್ಮಿಬ್ರಿಗೆ ಕೆಂಪತ್ತಿರೋ ಸಿಕ್ಕಿದ್ದು ನೋಡಲ್ಲಿ. ಯಾವಾರ ಇದಾವೇನೆ ಕೆಂಪತ್ತಿರೋವು? ಎಲ್ಲ ನೀವೇ ಕಿತ್ಕೊಂಡಿರ. ನಾನು ಕಾಯಿ ಕಿತ್ಕೊಂಡು ಏನ್ ಮಾಡಲಿ? ಅದಕ್ಕೆ ಸುಮ್ಮನೆ ನಿಂತ್ಕಂಡೆ. ನೀವೇ ಕೊಡ್ರಲ್ಲ, ಜೊತೆಗೆ ಬಂದಿನಿ ತಾನೇ.
ಲೋ ಪ್ರದಿ, ನೀನ್ ಕೊಡಕ್ಕಿಲ್ವಲ್ಲ ಈಗ?
ಇಲ್ಲ ಕಣ್ಲ ಮಂಜ, ನಾ ಕೊಡಕ್ಕಿಲ್ಲ. ಹ್ಞೂ, ಬೇಕಾದ್ರೆ ನೀನೇ ಕೊಟ್ಕ. ಹ್ಞೂ, ನೀನೇ ತಾನೇ ಅವನ್ನ ಕರ್ಕೊಂಬಂದದ್ದು. ಹೆಂಗಿದ್ರು ನಿನಗೆ ಎರಡು ಸಿಕ್ಕವಲ್ಲ. ಹ್ಞೂ, ಅವನೊಂದು ಕೊಡು, ಹ್ಞೂ, ನೀನೊಂದು ಇಟ್ಕ.
ಆತ್ ಬಿಡಪ್ಪ. ಕರ್ಕೊಂಬಂದಿರೋ ತಪ್ಪಿಗೆ ನಾನೇ ಕೊಡ್ತೀನಿ ಬಿಡು. ನೀನೇ ತಿನ್ನಪ್ಪ ನಾಲ್ಕು.
ಹ್ಞೂ, ಮತ್ತೆ ಅವನು ಕಿತ್ಕೋಬೇಕು ಕಣಪ್ಪ, ಗಡಗಡ ಹುಡುಕ್ಯಂದು. ಹ್ಞೂ, ಕಿತ್ತಿರೋದ್ರಾಗೆ ಕೊಡು ಅಂತ ಹೇಳಿದ್ರೆ.
ಏ, ಆತ್ ಬಿಡ್ಲ, ಯಾಕಾಗೋಲ್ದು, ನಾನೇ ಕೊಡ್ತೀನಿ. ಲೋ ರಂಗ, ನಾ ಕೊಡ್ತೀನಿ ಬಿಡ್ಲ.
Thanks ಕಣೋ ಮಂಜ.
ಹ್ಞೂ, ಸರಿ, ನಡಿ ನಡಿ, ಅಲ್ಲೆಲ್ಲಾರು ಕುತ್ಕೊಂಡು ತಿನ್ನ ನಡಿ. ಬೇಗ ಬೇಗ ನಡ್ರಲ್ಲ, ಮತ್ತೆ ಯಾರು ಬಂದ್ಗಿಂದರು. ನೋಡಿದ್ರಲ್ಲ ಗೆಳೆಯರೆ, ನೀವು ಹಿಂಗೆ ಫ್ರೆಂಡ್ಸ್ ಎಲ್ಲ ಸೇರಿ ಮಾವಿನಕಾಯಿ ಕಿತ್ಕೊಳಕ್ ಹಿಂಗೆ ತೋಟಕ್ಕೆ ಹೋಗ್ತಿದ್ರ? ಹಂಗೇನಾರ ಹೋಗಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.